ಸರ್, ಬೆಳಿಗ್ಗೆ 9 ಗಂಟೆಗೆ ಬಂದವರು ನಾವು. ಬೆಳಿಗ್ಗೆ 2 ಸಲ ಸರ್ಚ್ ಮಾಡಿ ಏನು ಸಿಕ್ಕಿಲ್ಲ. ಈಗ ಕೊನೆ ಇದಕ್ಕೆ ನದಿ ದಡ ತನಕ ಹೋಗಿದೆ, ಒಂದು 3-3.5 ಕಿಲೋಮೀಟ್ರ್ ದೂರ ಹೋಗಿದೆ. ಆದರೂ ಏನು ಪ್ರಯೋಜನ ಆಗಿಲ್ಲ. ನಮ್ಮ ಪ್ರಯತ್ನ ನಾವು ಬೇಕಾದಷ್ಟು ಮಾಡಿದ್ದೇವೆ, ಆದರೂ ಕಣ್ಣಿಗೆ ಬೀಳ್ಸಿಲ್ಲ.
ಈಗ ಇನ್ನು ಮುಂದಕ್ಕೆ ಕಾರ್ಯಾಚರಣೆ ಮಾಡ್ತೀರಾ?
ಮುಂದಕ್ಕೆ ಮಾಡ್ತೇವೆ, ಮುಂದಕ್ಕೆ ಮಾಡ್ತೇವೆ, ಮತ್ತೆ ಮತ್ತೆ ಇನ್ನೊಂದು ಸಲ ಪ್ರಯತ್ನ ಮಾಡ್ತೇವೆ.
ಈಗ ಅಲ್ಲಿ ಒಂದು ಮಾಹಿತಿ ಬಂತಲ್ಲ, ಒಂದು 2.5 ಕಿಲೋಮೀಟರ್ ದೂರದಲ್ಲಿ ಅದು ಸೇತುವೆ ದಾಟಿ ಎಲ್ಲ ಹೋಗಿದ್ದಾರೆ.
ಹಾಂ, ಅದು ಏನಿಲ್ಲ, ಅದು ಸೇತುವೆ ದಾಟಿ ಹೋಗಿದ್ದೇವೆ, ನದಿ ತನಕ ಹೋಗಿದ್ದೇವೆ. ಅದೆಲ್ಲ ಬೋಗಸ್ ಕರೆ, ಏನು ಅಲ್ಲಿ ಏನು ಸಿಕ್ಕಿಲ್ಲ.
ಸರಿ, ಏನಾದರೂ ಮುಳುಗು ತಜ್ಞ ಎಕ್ಸ್ಪರ್ಟ್ಗಳ ಏನಾದರೂ ಅವಶ್ಯಕತೆ ಇದೆಯಾ?
ಈ ಅವಶ್ಯಕತೆ ಇತ್ತು, ಬರಲಿಲ್ಲ ನೋಡಿ. ಯಾಕಂದರೆ ಸೈಡಲ್ಲಿ ಏನಾದರೂ ಬೋಟ್ ನಿಲ್ಲಿಸಿ ಅಲ್ಲಿ ಇಳಿದು ಅವರು ಚೆಕ್ ಮಾಡೋದಾದರೆ, ಇಳಿದು ಏನಾದರೂ ಇದ್ದರೆ ಚೆಕ್ ಮಾಡ್ಬೋದಿತ್ತು, ಯಾರು ಬರಲಿಲ್ಲ.
ಅಲ್ಲ, ಅಂಥವರನ್ನು ಕರೆಸುವ ಪ್ರಯತ್ನ ಏನಾದ್ರು ಮಾಡಿ.
ಕರೆಸುವ ಮಾಡಿದ್ದೇವೆ ಸರ್, ಆದರೂ ಬಂದವರೇ ವಾಪಸ್ ಹೋದ್ರಂತೆ. ಇನ್ನೇನು ಮಾಡೋಕ್ಕಾಗಲ್ಲ ನಮಗೆ.
ಸರ್, ಈಗ ನೀವು ಅದನ್ನು ಸರ್ಚಿಂಗ್ ಮಾಡುವಂಥದ್ದು ಈಗ ಎಂತ ಆಯಕಟ್ಟಿನ ಅಂದ್ರೆ ಕಲ್ಲು ಇರುವಂಥದ್ದು ಅಥವಾ ಪೊದೆಗಳಿರುವಂಥದ್ದು.
ಹಾಂ ಹಾಂ, ಎಲ್ಲ ಪೊದೆಗಳ ಮತ್ತು ಸೈಡ್ಗೆ ಹೋಗಿ ಎಲ್ಲ ಸರ್ಚ್ ಮಾಡಿದ್ದೇವೆ. ಇಲ್ಲಿ ಲೋಕಲ್ ಒಬ್ಬರು ಸಿಕ್ಕಿದ್ರು, ಅವ್ರ ಪಾಪ ಅವ್ರ ಜೊತೆ ಸೇರಿ ಎಲ್ಲ ಚೆಕ್ ಮಾಡಿದ್ದೇವೆ. ಏನು ಪ್ರಯತ್ನ ಸರ್.
ಮತ್ತೆ ಆ ಬ್ರಿಡ್ಜ್ ದಾಟಿ ಹೋಗಿದ್ದು ಅಂತ ಹೇಳಿ
ಬ್ರಿಡ್ಜಿಂದ ಆ ಕಡೆ ಹೋಗಿದ್ದೇವೆ, ನದಿ ದೊಡ್ಡ ನದಿಗೆ ಹೋಗಿದ್ದೇವೆ.
ಚೆಕ್ ಡ್ಯಾಮ್ ದಾಟಿನೂ ಮುಂದೆ ಹೋಗಿ
ಇನ್ನೀಗ ಎಷ್ಟು ಗಂಟೆಗೆ ವಾಪಸ್ ಕಾರ್ಯಾಚರಣೆ ಪ್ರಾರಂಭ ಮಾಡ್ತೀರಿ?
ಹಾಂ, ಈಗ ಇನ್ನೊಂದು 1 ಅವರ್ ಬಿಟ್ಟು ಮಾಡ್ತೇವೆ ಮತ್ತೆ. ಯಾಕಂದರೆ ನಮ್ಮ ಪ್ರಯತ್ನ ನಾವು ಮಾಡ್ತೇವೆ, ಸಿಕ್ಕಿದರೆ ನಮ್ಮ ನಸೀಬಂತ ನಾವು ನಮ್ಮ ಪ್ರಯತ್ನ ಮಾಡ್ತೇವೆ. ಮತ್ತೆ ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ನಮ್ಮ ಕೈಯಲ್ಲಿ ಎಷ್ಟು ಪ್ರಯತ್ನ ಅಷ್ಟು ನಾವು ಮಾಡ್ತೇವೆ.
ಸರ್, ಈಗ ಈ ಮುಳುಗು ತಜ್ಞರನ್ನು ಕರೆಸಿಕೊಳ್ಳುವುದು ನೀವು ಕರೆಸಿಕೊಳ್ಳುವುದಾ ಇಲಾಖೆ?
ಅಲ್ಲ, ಲೋಕಲ್ ಇಲ್ಲಿಯವರೇ ಕರೆಸ್ಬೇಕಾಗತ್ತೆ.
ಅಲ್ಲ, ಎಕ್ಸ್ಪರ್ಟ್ಗಳಿದ್ದಾರಲ್ಲ ಬೇರೆ.
ಸ್ಥಳೀಯರಲ್ಲಿ.
ಅದೇ ಅಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರಿಲ್ಲ, ಹಂಗಾಗಿ ಲೋಕಲ್ ಇದ್ದವರು ಇಲ್ಲಿಯವ್ರಿಗೆ ಪರಿಚಯ, ಅವ್ರು ಕರೆಸ್ಬೇಕಾಗತ್ತೆ.
ಈಗ ಮಂಗಳೂರಿನಲ್ಲಿ ಅದಕ್ಕೆ ಒಂದು ಟೀಮ್ ಎಲ್ಲ ಇದೆ.
ಹೌದು, ಇಲ್ಲಿ ಎಲ್ಲಿದೆ ತಣ್ಣೀರು ಬಾವಿ ಅವರು. ಅದರಲ್ಲೂ ಈಗ ಒಬ್ಬರು ಡೆತ್ ಆದ್ರಂತೆ, ಇನ್ನೂ ಉಳಿದವರು ಗೊತ್ತಿಲ್ಲ ಅಷ್ಟೊಂದು ಅವ್ರು ಬರ್ತಾರ ಇಲ್ವೋ. ಇಲ್ಲಿ ಲೋಕಲ್ ಕರ್ಸ್ಬೇಕಾದ್ ನಾವು ಕರ್ಸೋಂಗಿಲ್ಲ, ಯಾಕಂದರೆ ಅವ್ರ ಚಾರ್ಜ್ ಅವರೆಲ್ಲ ಕೊಡಬೇಕಾಗುತ್ತೆ ಲೋಕಲ್. ಅದಕ್ಕೆಲ್ಲ ನಾವು ರೆಸ್ಪಾನ್ಸ್ ಕೊಡೋಕ್ಕಾಗಲ್ಲ.
ನಿನ್ನೆ ರಾತ್ರಿ ಸಾಧಾರಣ 2:30 ಗಂಟೆಗೆ ನನಗೊಂದು ಶಿವಪ್ಪ ಅಂತ ನನ್ನ ಅಣ್ಣ ಒಬ್ಬರು ಫೋನ್ ಮಾಡಿದರು. ಅವರು ಅಂದರೆ ಅಲ್ಲಿ ಚಂದ್ರಣ್ಣ ಅಂತ ನಕ್ಕಿತ್ತಡಿ ಅವರ ಮಗ ಇಲ್ಲಿ ಕಾಣೆ ಆಗಿದ್ದಾರೆ ಅಂತ ಅಲ್ಲಿ ಬಂದು ಅವರು ಇಲ್ಲಿ ಸರ್ವೆ ನಮ್ಮ ಆಚಾರಿ ಕೊಟ್ಟಿಗೆ ಹತ್ರ ಬರುವಾಗ ಅಲ್ಲಿ ಒಂದು ಬೈಕಲ್ಲಿ ಕೀ ಮತ್ತು ಇದು ಮೊಬೈಲ್ ಎಲ್ಲ ಇಟ್ಟು ಜನ ಕಾಣ್ತಾ ಇಲ್ಲ. ಅವರು ರಾತ್ರಿ ಫೋನ್ ಮಾಡುವಾಗ ಬರಲಿ ಇಲ್ಲ ಅಂತ ಬಂದು ಹುಡ್ಕೊಂಡು ಬರುವಾಗ ಸಿಕ್ಕಿದ್ದು. ಅದಕ್ಕೆ ನಾನು ಹೇಳಿದ್ದೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ. ಹಾಗೆ ಮತ್ತು ನಿನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವರು ಬಂದೆ. ಇವತ್ತು ಬೆಳಿಗ್ಗೆ ಬಂದು ಎಲ್ಲ ಹುಡುಕಿದ್ರು. ನಿನ್ನೆ ರಾತ್ರಿ ಸ್ವಲ್ಪ ಹುಡುಕಿದೆವು, ಎಲ್ಲಿ ಸಿಕ್ಕಲಿಲ್ಲ. ಇವತ್ತು ಬೆಳಿಗ್ಗೆ 6 ಗಂಟೆಗೆ ಬಂದರು. ಅವರ ಫ್ಯಾಮಿಲಿ, ಅವರ ತಮ್ಮ ಎಲ್ಲ ಬಂದರು. ಎಲ್ಲಿ ಹುಡುಕಿದ್ರು ಸಿಕ್ಕಲಿಲ್ಲ. ಕೊನೆಗೂ ನಮ್ಮ ಇಲ್ಲಿ ಎಲ್ಲ ಬಂದು ತಹಸೀಲ್ದಾರಿಗೆ ಮತ್ತು ಪೇಪರ್ನವರಿಗೆಲ್ಲ ಮೆಸೇಜ್ ಹೋಯ್ತು, ಮತ್ತು ಗ್ರೂಪಲ್ಲೆಲ್ಲ ಹಾಕಿದೆವು. ಎಲ್ಲ ಕಡೆ ಒಳ್ಳೆ ಸೈಡ್ನವರಿಗೆ ಹುಡುಕ್ಲಿಕ್ಕೆ ಹೇಳಿದೆವು. ಹಾಗೆ ಮತ್ತೆ ಸ್ವಲ್ಪ SI ಅವರು ಬಂದಿದ್ದರು, ಮತ್ತು ಇಲ್ಲಿ VA ಅವರು ಬಂದಿದ್ದರು, PDO ಅವರು ಬಂದಿದ್ದರು. ಎಲ್ಲ ಹುಡುಕುವಾಗ ಮತ್ತು ಅಗ್ನಿಶಾಮಕದವರು ಬಂದು ಒಂದು ಸಲ ಒಂದು 2 ಕಿಲೋಮೀಟರ್ ಹೋಗಿ ವಾಪಸ್ ರಿಟರ್ನ್ ಬಂದರು. ಅವರಿಗೂ ಏನೂ ಇದರ ಬಗ್ಗೆ ಸುಳಿವು ಸಿಕ್ಕಲಿಲ್ಲ. ಈಗ ಇನ್ನು ವಾಪಸ್ ನಮಗೊಂದು ವಾಪಸ್ ಈಗ ಮುಳುಗು ತಜ್ಞರು ಬೇಕು ಅಂತ ಹೇಳುವಾಗ ಹಾಗೆ ಮತ್ತೆ ಇಲ್ಲಿ ಅಗ್ನಿಶಾಮಕದವರು ಹೇಳಿದರು ಮುಳುಗು ತಜ್ಞರು ಬೇಕು ಅಂತ. ಆಗ ನಾವು ಬೇರೆಯವರಿಗೆಲ್ಲ ಫೋನ್ ಮಾಡಿ ಎಲ್ಲ ಕೆಲಸಕ್ಕೆ ಹೋಗಿದ್ರು. ಹಾಗೆ ಸವಣೂರಿಂದ ಇಬ್ಬರನ್ನು ನಾವು ಬರಲಿಕ್ಕೆ ಎಲ್ಲ ಫೋನ್ ಮಾಡಿ 1 ಗಂಟೆ ಕಾದು ಇಲ್ಲಿ ಬರ್ಲಿಕ್ಕೆ ಬಂದರು. ಬಂದು ಬರುವಾಗ ನಮ್ಮ ಇಲ್ಲಿ ಬ್ರಿಡ್ಜಿಂದ ಆ ಕಡೆ ಬರುವಾಗ ಅವ್ರು ಗಾಡಿ ನಿಲ್ಲಿಸುವಾಗ ನಮ್ಮ ಅಲ್ಲಿ ಇಬ್ಬರು ASI ಅದರ ಡಾಕ್ಯುಮೆಂಟ್ ತಗೊಂಡೋಗಿ ಅವರಿಗೆ ಡಾಕ್ಯುಮೆಂಟ್ ತಗೊಂಡೋದ್ರು. ಏನು ಅವರನ್ನು ಜೋರು ಮಾಡಿದರು. ಅದಕ್ಕೆ ಅವರು ವಾಪಸ್ ನಾವು ಬರೋದಿಲ್ಲ ಅಂತೇಳಿ ಸೀದಾ ಹೋದರು. ಮತ್ತೆ ಬೇರೆ ಒಂದು ಉಮಾರಬ್ಬ ಎಲ್ಲ ಸೇರಿ ಬೇರೆ ಎಲ್ಲ ಈಗ ಕೆಳಗೆ ಒಂದು ಫೋನ್ ಬಂತು. ಈಗ ಕೆಳಗೆ ಕೂಟೆಯಲ್ಲಿ ಒಂದು ಬಾಡಿ ಉಂಟು ಅಂತ ಬಂತು. ಹಾಗೆ ಈಗ ಅಲ್ಲಿಗೆ ನಮ್ಮ ಬೋಟು ಹೋಗಿದೆ. ಇನ್ನಿನ ಮುಂದಿನ ಮಾಹಿತಿ ನನಗೆ ತಿಳಿದಿರ್ಬೇಕಷ್ಟೇ.
ಈಗ ನದಿಗೆ ಬಿದ್ದಿರ್ಬೋದು ಅಂತ ಏನಾದ್ರು?
ನದಿಗೆ ಬಿದ್ದಿರ್ಬೋದು ಎಂಬ ಸಂಖ್ಯೆ ಯಾಕೆಂದರೆ ನಾವು ಸಾಧಾರಣ ಅವ್ರದ್ದು ಮೊಬೈಲ್, ಪರ್ಸ್, ಬ್ಯಾಗ್ ಎಲ್ಲ ಅವರ ತಂದೆ ಹೇಳ್ತಾರೆ ಪುತ್ತೂರಿಂದ 10 ಗಂಟೆ ನಂತರ ಫೋನ್ ಮಾಡುವಾಗ ಲೇಟ್ ಆಗ್ತದೆ ಅಂತ ಹೇಳಿದ್ದಾರೆ. ಆದರೆ ಅವರು 10 ಗಂಟೆ 10-11 ಗಂಟೆವರೆಗೂ ಕೂಡ ಬರಲಿಲ್ಲ. ಫೋನ್ ಮಾಡುವಾಗ ಫೋನ್ ರಿಂಗ್ ಆಗ್ತದೆ ಅಂತ ಹೇಳಿದರು. ಆ ನಂತರ ಫೋನ್ ರಿಂಗ್ ಆಗುವಂತ ಅವರು ಕಾರಲ್ಲಿ ಹುಡುಕಿಕೊಂಡು ಬಂದರು. ಹುಡುಕಿಕೊಂಡು ಬರುವಾಗ ನಮ್ಮ ಸರ್ವೆ ಬ್ರಿಡ್ಜಿನ ಸ್ವಲ್ಪ ಮುಂದೆ ಪುತ್ತೂರು ಮುಖವಾಗಿ ಒಂದು ಆಕ್ಟಿವಾ ನಿಂತುಕೊಂಡಿತ್ತು. ಹಾಗೆ ಕಾರನ್ನು ನಿಲ್ಲಿಸಿದರು. ಕಾರು ನಿಲ್ಲಿಸುವಾಗ ಅದರಲ್ಲಿ ಕೀ ಕೂಡ ಅದರಲ್ಲಿ ಇತ್ತು, ಮೊಬೈಲ್ ಮತ್ತು ಪರ್ಸ್ ಮತ್ತು ಅವರ ಟಿಫಿನ್ ಬಾಕ್ಸ್ ಎಲ್ಲ ಅದರಲ್ಲಿ ಇತ್ತು. ಒಂದು ತೊಟ್ಟೆಯಲ್ಲಿ ಹಾಕಿ ನೇತಾಡಿಕೊಂಡಿತ್ತು. ಅದನ್ನು ನೋಡಿ ಮತ್ತೆ ಅವರಿಗೆ ಡೌಟ್ ಆಯಿತು. ಆದ್ದರಿಂದ ನಮಗೆ ನದಿ ಪಕ್ಕದಲ್ಲಿರುವ ಕಾರಣ ಮತ್ತು ಎಲ್ಲ ಇಟ್ಟ ಕಾರಣ ನಮಗೊಂದು ಇದಕ್ಕೆ ಆರಿರ್ಬೋದು ಎಂಬ ನಮ್ಮ ಒಂದು ಶಂಕೆ ಅಷ್ಟೇ. ಮತ್ತು ಹೆಚ್ಚಿನ ಮಾಹಿತಿ ನಮಗೆ ಅಷ್ಟು ಇನ್ನೂ ತಿಳಿದಿರ್ಬೇಕಷ್ಟೇ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.